ಈರ್ ಎಲ್ಯೆ ಪುನಃ ಗೊಬ್ಬೊಂದಿತ್ತಿನ ಊರು ವಿಟ್ಲ ಅಂಚ ಅಲ್ಲ ಆಂಡ ಈರೆಗಾನ್ಲ ಗೊತ್ತಾವಡು ಬನ್ನಿಕ್ ಬೇತೆ ಏರ್ಲ ಇಜ್ಜತ್ತ ಈರೆಗಾನ್ಲ ಗೊತ್ತಾವಡಂದು ತುರುಟು ಬಾದ್ನೆ ಸಭಾಧ್ಯಕ್ಷ ಈರಾಲ್.
ಅಂದಿದ್ದು ಎಂಕ್ ಅರ್ಥ ಆಪುಂಡು ಮಾರಾಯ, ಮುಕ್ಲೆಗ್ ಅರ್ಥ ಆಪುಂಡು ಎಂದು ಎಂಕ್ ಕರೆಕ್ಟ್ ಗೊತ್ತುಂಡು.
ಮಾನ್ಯ ಸಭಾಧ್ಯಕ್ಷರೇ, ಕರ್ನಾಟಕ ರಾಜ್ಯದ ಜಿಲ್ಲೆಗಳ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ನೈಂಟಿ ಫೋರ್ ಸಿ ಸಿ ಹಕ್ಕುಪತ್ರ ಮಂಜೂರು ಮಾಡುವ ಬಗ್ಗೆ ಜಾಗವನ್ನು ಒಂದು ಪಾಯಿಂಟ್ ಮೂರು ಸೆನ್ಸಿನಿಂದ ಕನಿಷ್ಠ ಟೂ ಪಾಯಿಂಟ್ ಸೆವೆನ್ ಸೆನ್ಸ್ಗೆ ಹೆಚ್ಚುವರಿ ಮಾಡುವ ಬಗ್ಗೆ ಮಾನ್ಯ ಕಂದಾಯ ಸಚಿವರ ಗಮನ ಸೆಳೆಯುತ್ತೇನೆ ಸಭಾಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಉತ್ತರ ಒದಗಿಸ್ಕೊಟ್ಟಿದ್ದೀವಿ ಮಾನ್ಯರಿಗೆ.
ಅದು ಬರ್ತಿರಲ್ಲ ಎಷ್ಟು
ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ವಿಟ್ಲ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಪಾಯಿಂಟ್ ಏಳು ಮೂರು ಐದು ಸೆನ್ಸು ಜಾಗವನ್ನು ಒಂದು ಪಾಯಿಂಟ್ ಮೂರು ಎಂಟು ಸೆನ್ಸ್ ಜಾಗವನ್ನು ಮಂಜೂರು ಮಾಡ್ತಾರೆ ಸಭಾಧ್ಯಕ್ಷರೇ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಎತ್ತರ ತಗ್ಗು ಪ್ರದೇಶದಿಂದ ಕೂಡಿದ್ರಿಂದ ಅದರಲ್ಲಿ ಮನೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ ಸಭಾಧ್ಯಕ್ಷರೇ. ಅಂದ್ರೆ ಟ್ವೆಂಟಿ ತರ್ಟಿ ಆಗ್ತದೆ ಸಭಾಧ್ಯಕ್ಷರೇ. ಅಲ್ಲಿ ಈಗ ಒಂದು ಇನ್ನೂರು ಜನರಿಗೆ ಏನು ಮಂಜೂರು ಆಗಿದೆ, ಆ ಮಂಜೂರು ಮಾಡಿದವರು ಯಾರೂ ಹಕ್ಕುಪತ್ರಗಳನ್ನು ಪಡ್ಕೊಂಡಿಲ್ಲ. ಹಿಂದೆ ಬಿಜೆಪಿ ಸರ್ಕಾರ ಇರುವಾಗ ಅದನ್ನು ಪಟ್ಟಣ ಪಂಚಾಯತ್ ಆಗಿ ಅನೌನ್ಸ್ ಮಾಡುವಾಗ ಆ ಹಿಂದೆ ಏನು ಅಪ್ಲಿಕೇಶನ್ಗಳಿದೆ ಅದನ್ನು ಯಾರನ್ನೂ ಕನ್ಸಿಡರ್ ಮಾಡದೆ ಪಟ್ಟಣ ಪಂಚಾಯತ್ ಆಗಿ ಘೋಷಣೆ ಮಾಡುದು ಅಭಿವೃದ್ಧಿ ಪ್ರಕಾರದಲ್ಲಿ ಅದನ್ನು ಎಲ್ಲರೂ ಒಪ್ತಾರೆ. ಆದ್ರೆ ಹಿಂದೆ ಕೊಟ್ಟಿರುವಂತಹ ಅಪ್ಲಿಕೇಶನ್ಗಳು ಯಾವುದನ್ನು ಕನ್ಸಿಡರ್ ಮಾಡದೆ ಈಗ ಅವರಿಗೆ ಒಂದು ಪಾಯಿಂಟ್ ಮೂರು ಸೆನ್ಸ್ ಜಾಗ ಕೊಟ್ರೆ ಮನೆ ಕಟ್ಟಲಿಕ್ಕೆ ಆಗುದಿಲ್ಲ, ಜೊತೆಯಲ್ಲಿ ಬ್ಯಾಂಕ್ ಸಾಲನೂ ಕೂಡ ಸಿಗುವುದಿಲ್ಲ. ಅಲ್ಲಿಯ ಜನ, ನಾನು ಮಾನ್ಯ ಕಂದಾಯ ಸಚಿವರ ಹತ್ರ ಹೇಳುವಂತದ್ದು, Karnataka revenue act nineteen sixty ಫೋರ್ಗೆ ಬದಲಾವಣೆ ತಂದು ಅಟ್ಲೀಸ್ಟ್ ಈಗ ನಗರಾಭಿವೃದ್ಧಿ ಇಲಾಖೆಯಲ್ಲಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗೆ ಒಂದು ಸಪರೇಟ್ ಕೆಲವು ಕಾನೂನುಗಳನ್ನು ಪರಿವರ್ತನೆ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಅದೇ ರೀತಿ ಇಲ್ಲಿಯೂ ಕೂಡ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗ ನಗರ ಪ್ರದೇಶದಲ್ಲಿ ಈಗ ನಗರಸಭಾ ವ್ಯಾಪ್ತಿಯಲ್ಲಿ ಎರಡೂವರೆ ಎರಡು two point seven five cent ಜಾಗ ಕೊಡ್ತಾರೆ ಸಭಾಧ್ಯಕ್ಷರೇ.
ಓಕೆ ಗೊತ್ತಾಯ್ತು.
ಇದು ಭಾರಿ ನಮ್ಮ ಸಭಾಧ್ಯಕ್ಷರೇ, ಅಲ್ಪ ಏರ್ಲ ಜನ ಇಜ್ಜಿ ಏರ್ಲ ಇಲ್ಲ ರಡ್ಡೆ ಜನ ಎಂ ಎಲ್ ಎ ನಗ್ಲ ಅದು ಬತ್ತನಾರ್ ಈರು ಸಭಾಧ್ಯಕ್ಷರು ಅದು ಕುಳಿದಾರೆ. ಐದಾದ ಈರ್ನ ಕೈತಲ್ದ ಏರಿಯಾ ಸಭಾಧ್ಯಕ್ಷರೇ, ಈರ್ಲ ಪಣಿತಿ ಸಹಕಾರ, ನೀವು ಸ್ವಲ್ಪ ಸಹಕಾರ ಕೊಟ್ಟು ಕಂದಾಯ ಮಂತ್ರಿಗಳು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ, ನಾನು ಅಪ್ರಿಶಿಯೇಟ್ ಮಾಡ್ತೀನಿ.
ಗೊತ್ತ ಹೆಂಗ್
ಅವರು ಮನಸ್ಸು ಮಾಡಿದರೆ ಖಂಡಿತ ಇದನ್ನು ಮಾಡ್ತಾರೆ. ಈರ್ನ ಪಕ್ಕದ ಜಾಗ ಎಲ್ಲ ಸಭಾಧ್ಯಕ್ಷರೇ, ಈರ್ ಪಣಿ ಸಹಕಾರ ಕೊಡ್ತದೆ ಖಂಡಿತ ಮಲ್ಪೈ ಜನ ಅಂದ ಭಾರಿ ಭಂಗ ಆಪುಂಡು. ಈರ್ನ ಈರ್ ಎಲ್ಲೇ ಪುನಃ ಗೊಬ್ಬೊಂದಿತ್ತಿನ ಊರು ವಿಟ್ಲ ಅಂಚ ಅಲ್ಲ ಆಂಡ ಈರೆಗಾನ್ಲ ಗೊತ್ತಾವಡು ಬನ್ನಿಕ್ ಬೇತೆ ಏರ್ಲ ಇಜ್ಜತ್ತ ಈರೆಗಾನ್ಲ ಗೊತ್ತಾವಡಂದು ತುರುಟು ಬಾದ್ನೆ ಸಭಾಧ್ಯಕ್ಷ.
ಅಂದಿದ್ದು ಎಂಕ್ ಅರ್ಥ ಆಪುಂಡು ಮಾರಾಯ, ಮುಕ್ಲೆಗ್ ಅರ್ಥ ಆಪುಂಡು ಎಂದು ಎಂಕ್ ಕರೆಕ್ಟ್ ಗೊತ್ತುಂಡು.
ಈರಾನ್ಲ ಒಂಜಿ ಪಂಡಿದೆ ಆರಡೊಂಜಿ ಪಣಪಾವ್ಲೆಕ್ಕ ಅವ್ರ ಹತ್ರ ನೀವಾದ್ರೂ ಒಂದು ಹೇಳಿ ನಮ್ಮ ಕಂದಾಯ ಮಂತ್ರಿಗಳ ಹತ್ರ ಹೇಳಿ ಇದನ್ನು ಮಾಡಿಕೊಡ್ಬೇಕು. ಯಾಕಂತ ಹೇಳಿದ್ರೆ ತುಂಬಾ ಜನ ಇದು ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗೆ ಸಭಾಧ್ಯಕ್ಷರೇ ಮಾತಾಡುವವರು ಕಡಿಮೆ, ನಮ್ಮನ್ನು ಕೇಳುವವರು ಕಡಿಮೆ ಆಗಿದೆ ಸಭಾಧ್ಯಕ್ಷರು.
ಅಧ್ಯಕ್ಷರೇ, ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಾಡಿದಂತ ಕಾನೂನು ಇದು. ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲೇನೆ ನಗರ ಪ್ರದೇಶದಲ್ಲಿ ಎಷ್ಟು ವಿಸ್ತೀರ್ಣಕ್ಕೆ ಹಕ್ಕುಪತ್ರ ಕೊಡಬೇಕು, ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟು ವಿಸ್ತೀರ್ಣಕ್ಕೆ ಹಕ್ಕುಪತ್ರ ಕೊಡಬೇಕು ಅನ್ನೋದು ಕಾನೂನಿನಲ್ಲೇ ಬಂದ್ಬಿಟ್ಟಿದೆ. ಅದು ನಿಯಮಗಳಲ್ಲಿಲ್ಲ, ಇಡೀ ರಾಜ್ಯಕ್ಕೆ ಅನ್ವಯಿಸುವಂತ ಕಾನೂನಿನಲ್ಲಿ ಬಂದಿದೆ. ಸುಮಾರು ಒಂದು ನಾಲ್ಕು ನಾಲ್ಕೂವರೆ ಲಕ್ಷ ಅರ್ಜಿಗಳು ರಾಜ್ಯಾದ್ಯಂತ ಬಂದಿತ್ತು. ಆ, ಎರಡೂವರೆ ಲಕ್ಷ ಗ್ರಾಮೀಣ ಪ್ರದೇಶ, ಒಂದೂವರೆ ಲಕ್ಷ ನಗರ ಪ್ರದೇಶ. ಅದರಲ್ಲಿ ಶೇಕಡ ಎಂಬತ್ತರಷ್ಟು ಅರ್ಜಿಗಳು ವಿಲೇನೂ ಆಗೋಗಿದೆ. ಈಗ ಏಯ್ಟಿ ಪರ್ಸೆಂಟ್ ಅರ್ಜಿ ವಿಲೆ ಆಗೋಗಿದೆ. ಸೊ ಈ ಟೈಮಲ್ಲಿ ನಾವು ಮತ್ತೆ ಹೋಗಿ ಕಾನೂನು ಬದಲಾವಣೆ ಮಾಡೋದಕ್ಕೆ ಕಷ್ಟ ಸಾಧ್ಯ ಅಧ್ಯಕ್ಷರೇ. ಇವ್ರದ್ದು ಸ್ಪೆಸಿಫಿಕಲಿ ಒಂದು ಇನ್ನೂರು ನಿವೇಶನ ಮನೆಗಳಿಗೆ ಸಂಬಂಧಪಟ್ಟದಿದೆ. ಇದು ನಿವೇಶನ ಯೋಜನೆ ಅಲ್ಲ ಅಧ್ಯಕ್ಷರೇ. ಮಾನ್ಯ ಶಾಸಕರಿಗೆ ತಮ್ಮ ಮುಖಾಂತರ ಹೇಳೋದು, ಸರ್ಕಾರಿ ಜಾಗದಲ್ಲಿ ಅನಿವಾರ್ಯವಾಗಿ ಬಡವರು ಸ್ವಂತ ಜಾಗ ಇಲ್ಲದೆ ಮನೆ ಕಟ್ಕೊಂಡಿದ್ರೆ ಅಂತವರಿಗೆ ಹಕ್ಕುಪತ್ರ ಕೊಡುವಂತ ಯೋಜನೆ ಇದು. ಮನೆ ಇದ್ದವರಿಗೆ ಹಕ್ಕುಪತ್ರ ಕೊಡುವಂತಹದ್ದು. ಆದರೂ ಕೂಡ ನಾನು ಅಲ್ಲಿ ಇವ್ರದ್ದು ಏನು ಒಂದು ಇನ್ನೂರು ಸೈಟ್ದು ವಿಷಯ ಇದೆ, ಜಿಲ್ಲಾಧಿಕಾರಿಗಳಿಂದ ನಾನೊಂದು ರಿಪೋರ್ಟು ತರಿಸ್ಕೊಳ್ತೇನೆ. ಏನಾದರೂ ಇಂಟರ್ಪ್ರಿಟೇಷನ್ ಮುಖಾಂತರ ಸಾಲ್ವ್ ಮಾಡುವಂತ ವಿಷಯ ಇದ್ರೆ ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟು ಸಾಲ್ವ್ ಮಾಡೋ ಪ್ರಯತ್ನ ಮಾಡ್ತೇವೆ.
ಓಕೆ
ಆದ್ರೆ ಈಗಾಗಲೇ ಏಯ್ಟಿ ಪರ್ಸೆಂಟ್ ಅರ್ಜಿ ವಿಲೆ ಆಗಿರೋದ್ರಿಂದ ಆಕ್ಟ್ಗೆ ನಾನು ಈ ಸ್ಟೇಜಲ್ಲಿ ಅಮೆಂಡ್ ಮಾಡುವಂತಹದ್ದು ಸರ್ಕಾರದ ಮುಂದೆ ಪ್ರಸ್ತಾವನೆ ಇಲ್ಲ ಅಧ್ಯಕ್ಷರೇ. ಬೇರೆ ರೂಪದಲ್ಲಿ ಏನಾದ್ರೂ ಸಾಲ್ವ್ ಮಾಡ್ಲಿಕ್ಕಾಗುತ್ತಾ ಪ್ರಯತ್ನ ಮಾಡ್ತೇನೆ.
ಓಕೆ, ಅರ್ಥ ಅದನ್ನ ಭಾಷೆ ನೋಡ,
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಭಾರಿ ದೊಡ್ಡ ಪ್ರಶ್ನೆ ಸಭಾಧ್ಯಕ್ಷ. ನಿಮಗೂ ತುಂಬಾ ಜನ ನಿಮ್ಮ ಹತ್ರ ಬರ್ತಾರೆ ಇದಕ್ಕೆ. ಯಾಕಂತ ಹೇಳಿದ್ರೆ ನೋಡಿ, ನಗರಸಭಾ ವ್ಯಾಪ್ತಿಯಲ್ಲಿ ಎರಡು ಪಾಯಿಂಟ್ ಏಳು ಐದು ಸೆನ್ಸ್ ಕೊಡ್ತಾರೆ, ಪಟ್ಟಣ ಪಂಚಾಯತ್ ಕೆಳಗೆ ಚಿಕ್ಕದಿರುವಂತದ್ದು ಇಲ್ಲಿ ಒಂದು ಪಾಯಿಂಟ್ ಮೂರು ಐದು ಸೆನ್ಸ್ ಕೊಡ್ತಾರೆ.
ಗೊತ್ತಾಯ್ತಪ್ಪ.
ಈಗ ಮಾನ್ಯ ಮಂತ್ರಿಗಳು ಹೇಳಿದ ಹಾಗೆ ಅಲ್ಲಿ ಮನೆ ಕಟ್ಟಿದವರಿಗೆ ಕೊಡೋದು ಹೊರತು ಖಾಲಿದವರಿಗೆ ಕೊಡಿ ಅಂತ ನಾವು ಹೇಳುವುದಿಲ್ಲ. ಮನೆ ಕಟ್ಟಿ ಕೂತವರಿಗೆ ಒಂದು ಪಾಯಿಂಟ್ ಮೂರು ಎಂಟು ಸೆನ್ಸ್ ಕೊಟ್ಟರೆ ಅದರಲ್ಲಿ ಏನ್ ಮಾಡ, ಬ್ಯಾಂಕ್ ಲೋನ್ ಸಿಗುದಿಲ್ಲ. ಅದಕ್ಕೆ ಆದ್ರೂ ಸರ್ಕ್ಯುಲರ್ ಕೊಡಿಸಿ, ಇಲ್ಲಾಂತಂದ್ರೆ ಅವರಿಗೆ ಎರಡು ಪಾಯಿಂಟ್ ಏಳು ಐದು ಸೆನ್ಸ್ ಅನ್ನು ಕೊಡೋದಕ್ಕೆ ನಗರ ಸಭಾ ಇದರಲ್ಲಿ ಸಭೆಯಲ್ಲಿ ಕೊಡ್ತಾರೆ
ಆಯ್ತು, ನಿಮ್ಮ ಸಲಹೆ ಕೊಟ್ಟಿದ್ದೀರಿ, ಸ್ವಲ್ಪ ನೋಡ್ತದೆ ಹೇಗಿದೆ.
ಅಲ್ಲ, ಅದನ್ನು ನೋಡಿ ಅನ್ನ ಸರ್ಕ್ಯುಲರ್ ಮುಖಾಂತರ ಇದು ಮಾಡಿಕೊಡುವಂತ ಕೆಲಸಗಳು ಆಗಬೇಕು ಸಭಾಧ್ಯಕ್ಷರು.
ಅಧ್ಯಕ್ಷರೇ, ನನಗೆ ಇರೋ ನಾನು ಅರ್ಥ ಮಾಡ್ಕೊಂಡಿರೋ ಹಾಗೆ ಅದು ಪಟ್ಟಣ ಇರ್ಲಿ, ದೊಡ್ಡ ನಗರಸಭೆ ಇರ್ಲಿ, ಮಹಾನಗರ ಪಾಲಿಕೆ ಇರ್ಲಿ, ಎಲ್ಲಾ ಕಡೆನೂ ನಾವು ಅಲ್ಲಿ ಅವಕಾಶ ಕೊಟ್ಟಿರೋದು ಬರೀ ಆರ್ನೂರು ಚದರ ಅಡಿಗೆ ಮಾತ್ರ ನಗರ ಪ್ರದೇಶ ಇದ್ದಲ್ಲಿ.
ಮಾನ್ಯ ಕಂದಾಯ ಮಂತ್ರಿಗಳು ಮನಸ್ಸು ಮಾಡಿದಲ್ಲಿ ಖಂಡಿತ.
ಗ್ರಾಮೀಣ ಪ್ರದೇಶದಲ್ಲಿ ಮಾತ್ರ ಸಾವಿರದ ಎರಡ್ನೂರು ಚದರ ಅಡಿಗೆ ನಾವು ಕೊಟ್ಟಿದ್ದೇವೆ. ಸೊ ದೊಡ್ಡ ಪಟ್ಟಣದಲ್ಲಿ ಹೆಚ್ಚಿಗೆ ಕೊಡ್ತಾ ಇದ್ದಾರೆ, ಸಣ್ಣ ಪಟ್ಟಣದಲ್ಲಿ ಕಡಿಮೆ ಕೊಡ್ತಾ ಇದ್ದಾರೆ. ನನಗೆ ಬಹುಶಃ ಆ ರೀತಿ ಇಲ್ಲ ಅಂತ ನಾನು ಭಾವಿಸ್ತೇನೆ. ಆ ರೀತಿ ಏನಾದ್ರೂ ಇದ್ರೆ ಅವರು ಮಾಹಿತಿ ಕೊಡ್ಲಿ, ನಾನು ಅದನ್ನ ಪರಿಶೀಲನೆ ಮಾಡ್ತೇನೆ. ಎಲ್ಲಾ ನಗರ ಪ್ರದೇಶಗಳಿಗೂ ಆರ್ನೂರು ಚದರ ಅಡಿಗೆ ಅವಕಾಶ ಇದೆ. ಗ್ರಾಮೀಣ ಪ್ರದೇಶ ಸಾವಿರದ ಎರಡ್ನೂರು ಚದರ ಅಡಿಗೆ ಅವಕಾಶ ಇದೆ.
ಓಕೆ.